ಕಾಳಿ ರೂಪ, ಮುಂದುಗಡೆ ನೋಡಿದರೆ ಪಾರ್ವತಿ ರೂಪ, ಬಲಕ್ಕೆ ನೋಡಿದರೆ ಲಕ್ಷ್ಮೀ ರೂಪ, ಎಡಕ್ಕೆ ನೋಡಿದರೆ ವೀರಭದ್ರನ ರೂಪ. ಈ ನಾಲ್ಕು ರೂಪ ತಾಳಿದಲ್ಲಿ ಹಾಗಲವಾಡಿ ಅಸುರ್ತವಾಡಿ. ಓ ಅಮ್ಮ, ನಿಮ್ಮ ತಂದೆಯಾರಮ್ಮ ಪರಮೇಶ್ವರ, ನಿಮ್ಮ ತಾಯಿಯಾರಮ್ಮ ಪಾರ್ವತಾದೇವಿ, ನಿಮ್ಮ ಅಣ್ಣನ್ಯಾರಮ್ಮ ಹೊನ್ನಲಿಗೆ ಚನ್ನ ವೀರಭದ್ರ, ಬಿರುದುಕಾಯಿ ಮೆಚ್ಚುವ ವೀರಭದ್ರನ ತಂಗಿ ಓಪುರ. ಅಮ್ಮ ಬಾಯಿ ಬೀಗದವಳು, ಕತ್ತಿ ವರಿಸಿಯವಳು, ಚಾಟಿ ಉಳಗದವಳು, ಅಮಾಸೆ ಕಟ್ಟೆಯವಳು, ಶುಕ್ರವಾರದವಳು, ಎಪ್ಪತ್ತೇಳಲ್ಲಿ ಮಾತಾಯಿ. ಓ ಅಮ್ಮ, ಶನಿವಾರದ ಶನೇಶ್ವರಿ, ಭಾನುವಾರದ ಭ್ರಮರಾಂಬಿಕೆ, ಸೋಮವಾರದ ಸುಗುಣೆ, ಮಂಗಳವಾರದ ಮಂಗಳೆ, ಬುಧವಾರದ ಬುದ್ಧಿವಂತೆ, ಗುರುವಾರದ ಗುಣವಂತೆ, ಶುಕ್ರವಾರದ ಶಂಕರಿ, ಅಭಯಂಕರಿ, ಕರುಣಾಕರಿ, ಅಸುರ್ಸುವರಿ. ಓ ಅಮ್ಮ, ಉತ್ತರದಲ್ಲಿ ಉಚ್ಚಂಗಿಯಾದೆ, ದಕ್ಷಿಣದಲ್ಲಿ ದ್ರಾಕ್ಷಾಯಣಿಯಾದೆ, ಪೂರ್ವದಲ್ಲಿ ಪಾರ್ವತಿಯಾದೆ, ಪಶ್ಚಿಮದಲ್ಲಿ ಪರಮೇಶ್ವರಿಯಾದೆ. ಈ ನಾಲ್ಕು ದಿಕ್ಕುಗಳಲ್ಲಿ ನವಜ್ಯೋತಿಯಾದ ನಡಿಗೆರೆ ಸತ್ಯವಂತೆ ಹಾಗಲವಾಡಿ ಅಸುರ್ಸುವರಿ. ಓ.